ಎಲ್ಲೋದ್ರಪ್ಪ ಡಿ ಬಾಸ್ ಅಂತ ಹಿಂದೆ ಇರ್ತಾ ಇದ್ದ ನಟರು ದರ್ಶನ್ ಒಳ್ಳೆತನದ ಬಗ್ಗೆ ಮಾತನಾಡಬಹುದು ಅಲ್ವಾ ಅಂತಿದ್ದಾರೆ ಜನ. ಇಡೀ ಪ್ರಪಂಚನೇ ಬೇಕಿದ್ರೆ ದರ್ಶನ್ಗಾಗಿ ಎದುರು ಹಾಕೋತೀನಿ ಅಂದಿದ್ರು ವಿನೋದ್ ಪ್ರಭಾಕರ್. ಆದ್ರೆ ಇಲ್ಲಿಯ ತನಕ ತುಟಿಕ್ ಪಿಟಿಕ್ ಅಂದಿಲ್ಲ ನಟ ವಿನೋದ್ ಪ್ರಭಾಕರ್. ಎಲ್ಲಿದ್ದೀರಾ ವಿನೋದ್ ಪ್ರಭಾಕರ್ ಸರ್ ಅಂತ ಕೇಳ್ತಿದ್ದಾರೆ ದರ್ಶನ್ ಫ್ಯಾನ್ಸ್.
ಒಂದು ವಿಷಯ ಹೇಳ, ನಾನು ಇಡೀ ಪ್ರಪಂಚನ ಇಡೀ ಪ್ರಪಂಚನ ಎದುರಾಕೊಂತೀನಿ. One and only for D Boss ಅವರು. ನನ್ನ ನನ್ನ ಅಣ್ಣನ ಒಂದು ವಿಷಯ ಹೇಳ, ನಾನು ಇಡೀ ಪ್ರಪಂಚನ ಇಡೀ ಪ್ರಪಂಚನ ಎದುರಾಕೊಂತೀನಿ. One and only for D Boss ಅವರು. ನನ್ನ ನನ್ನ ಅಣ್ಣನ ಒಂದು ವಿಷಯ ಹೇಳ, ನಾನು ಇಡೀ ಪ್ರಪಂಚನ ಇಡೀ ಪ್ರಪಂಚನ ಎದುರಾಕೊಂತೀನಿ. One and only for D Boss ಅವರು. ನನ್ನ ನನ್ನ ಅಣ್ಣನ
ಅಸೆಂಟ್ ಪದವಿ ಪೂರ್ವ ಕಾಲೇಜು ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತ ಐದನೇ ಸಾಲಿನ ಪ್ರವೇಶಾತಿ ಪ್ರಾರಂಭವಾಗಿದೆ. ನಮ್ಮ ಕಾಲೇಜಿನ ವಿದ್ಯಾರ್ಥಿ ರಾಜ್ಯಕ್ಕೆ ಆರನೇ ರ್ಯಾಂಕ್ ಪಡೆದಿದ್ದು, ನಮ್ಮಲ್ಲಿ ಪ್ರಥಮ ಪಿಯುಸಿ ಮತ್ತು ದ್ವಿತೀಯ ಪಿಯುಸಿ ಇದ್ದು P C M B, P C M C S, C E B A, S E B A, P U C, J E E mains advanced, P U C, N E E T, P U C, C E T ಕೋರ್ಸ್ಗಳು ಇದ್ದು ಪ್ರವೇಶಾತಿ ಪ್ರಾರಂಭವಾಗಿದೆ. ಕೆಲವೇ ಸೀಟ್ಗಳು ಮಾತ್ರ ಲಭ್ಯವಿದ್ದು ಅತ್ಯಾಧುನಿಕ ಶಿಕ್ಷಣ, ಉತ್ತಮ ಶಿಕ್ಷಕರು ಇದ್ದು ನೂರಕ್ಕೆ ನೂರರಷ್ಟು ಫಲಿತಾಂಶ ನೀಡಲಾಗುತ್ತಿದೆ. ಕಾಲೇಜಿನ ಸಾಂಸ್ಕೃತಿಕ ಚಟುವಟಿಕೆಗೆ ದೊಡ್ಡದಾದ ಹಾಲ್ ಕೂಡ ಇದೆ. ಹಾಗಿದ್ರೆ ಒಮ್ಮೆ ಭೇಟಿ ಕೊಡಿ ಅಸೆಂಟ್ ಪದವಿ ಪೂರ್ವ ಕಾಲೇಜು, ಹೆಸರುಘಟ್ಟ ಮುಖ್ಯ ರಸ್ತೆ, ಎಂಟನೇ ಮೈಲಿ ಹತ್ತಿರ, ಬೆಂಗಳೂರು ಐದು ಏಳು ಸೊನ್ನೆ ಸೊನ್ನೆ ಏಳು ಮೂರು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಏಳು ಏಳು ಒಂಬತ್ತು ಐದು ಒಂದು ನಾಲ್ಕು ಒಂದು ಆರು ಸೊನ್ನೆ ಎಂಟು ಹಾಗೂ ಎಂಟು ಸೊನ್ನೆ ಐದು ಸೊನ್ನೆ ನಾಲ್ಕು ಒಂಬತ್ತು ಐದು ಆರು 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 ಹಾಗೂ ಎಂಟು ಸೊನ್ನೆ ಐದು ಸೊನ್ನೆ ನಾಲ್ಕು ಒಂಬತ್ತು ಐದು ಏಳು ಏಳು ಏಳು.
ಒಂದು ವಿಷಯ ಹೇಳ, ನಾನು ಇಡೀ ಪ್ರಪಂಚನ ಇಡೀ ಪ್ರಪಂಚನ ಎದುರಾಕೊಂತೀನಿ. One and only for D Boss ಅವರು. ನನ್ನ ನನ್ನ ಅಣ್ಣನ ಒಂದು ವಿಷಯ ಹೇಳ, ನಾನು ಇಡೀ ಪ್ರಪಂಚನ ಇಡೀ ಪ್ರಪಂಚನ ಎದುರಾಕೊಂತೀನಿ. One and only for D Boss ಅವರು. ನನ್ನ ನನ್ನ ಅಣ್ಣನ.
ಒಂದು ವಿಷಯ ಹೇಳ, ನಾನು ಇಡೀ ಪ್ರಪಂಚನ ಇಡೀ ಪ್ರಪಂಚನ ಎದುರಾಕೊಂತೀನಿ one and only for D Boss ಅವರು. ನನ್ನ ನನ್ನ ಅಣ್ಣನವರು.
ಕ್ಷಣ ಕ್ಷಣದ ಸುದ್ದಿಗಾಗಿ news eighty one Kannada YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.